ಹೌದು ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಒಂದು ನಿನ್ನೆ ಬಾಲ್ನ ಟಾಸ್ಕ್ನ ಕೊಟ್ಟಿದ್ದಾರೆ. ಇದು ಮೊದಲನೇ ಹಂತದಲ್ಲಿ ಎಷ್ಟು ಜಗಳ ಆಗಿದೆ ಅಂತ ನೀವೆಲ್ಲರೂ ಕೂಡ ನೋಡಿದ್ದೀರಾ. ಸೊ ಎರಡನೇ ಹಂತದ ಟಾಸ್ಕ್ನು ಕೂಡ, ಅಂದರೆ ಇದು ಈ ಒಂದು ಟಾಸ್ಕ್ನ ಎರಡನೇ ಹಂತನೂ ಕೂಡ ಕೊಟ್ಟಿದ್ದಾರೆ. ಈ ಮಧ್ಯೆ ಬಿಗ್ ಬಾಸ್ ಮನೆಯಲ್ಲಿ ಎಷ್ಟೆಲ್ಲ ಜಗಳ ಆಗ್ತಿದೆ ಅಂದರೆ ಸ್ಟಾರ್ಟಿಂಗ್ ದಿನಗಳಲ್ಲಿ ಇಷ್ಟೆಲ್ಲ ಜಗಳ ಬೇಕಿತ್ತಾ ಅಂತ ಅನಿಸುತ್ತೆ. ಹೌದು ಗೈಸ್, ಈ ಒಂದು ಜಗಳನ ನೋಡ್ತಾ ಇದ್ದರೆ ಬಿಗ್ ಬಾಸ್ ಅವ್ರಿಗೆ ಭಯ ಆಗಿ ಮಧ್ಯೆ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಂತರ ಎಲ್ಲ ಸ್ಪರ್ಧಿಗಳು ಕೂಡ ತಿಳಿಸಿ ಹೇಳಿದ್ದಾರೆ, ಈ ಆಟದ ಉದ್ದೇಶ ಏನಿದೆ ಆ ಒಂದು ಉದ್ದೇಶನೇ ಮರೆತು ಗೆಲುವನ್ನು ಸಾಧಿಸಲು ಈ ಒಂದು ಆಟದ ಉದ್ದೇಶವನ್ನೇ ಎಲ್ಲರೂ ಕೂಡ ಮರ್ತಿದ್ದೀರಾ ಅಂತ ಎಲ್ಲರೂ ಕೂಡ ಬೈತಾ ಇದ್ದಾರೆ. ಸೊ ಈ ಒಂದು ಪ್ರವೃತ್ತಿ ಏನಿದೆ ಆ ಒಂದು ಪ್ರವೃತ್ತಿನ ಕಂಟ್ರೋಲಲ್ಲಿ ಇಟ್ಕೊಂಡು ಈ ಒಂದು ಆಟ ಆಡಿದರೆ ಈ ಒಂದು ಆಟ ಯಶಸ್ವಿ ಆಗುತ್ತೆ ಅಂತ ಅವ್ರಿಗೆ ಬುದ್ಧಿವಾದ ಹೇಳ್ತಾ ಇದ್ದಾರೆ. ಅದು ಗೈಸ್, ಯಾಕೆ ಈ ರೀತಿ ಬುದ್ಧಿವಾದ ಹೇಳ್ತಾ ಇದ್ದಾರೆ, ಆ ಒಂದು ಟಾಸ್ಕ್ನ ಮಧ್ಯೆ ಏನಾಯಿತು ಅಂತ ಸಂಪೂರ್ಣವಾಗಿ ನೋಡ್ಕೊಬರೋಣ ಗೈಸ್. ಹೌದು ಗೈಸ್, ಈ ಆಟ ಏನಿದೆ ಇದು ಮೊದಲನೇ ಹಂತದಿಂದನೂ ಕೂಡ ಸಾಕಷ್ಟು ಜಗಳ, ನೋವು ಎಲ್ಲನೂ ಕೂಡ ನೋಡ್ಕೊ ಬಂದಿದೆ. ಎರಡನೇ ಹಂತದಲ್ಲೂ ಕೂಡ ಮಾನಸಾರ್ ಅವ್ರಿಗೂ ಕೂಡ ಸ್ವಲ್ಪ ಇಂಜುರಿ ಆಗಿದೆ. ನಂತರ ಭವ್ಯ ಗೌಡ ಅವ್ರಿಗೂ ಕೂಡ ಸ್ವಲ್ಪ ಇಂಜುರಿ ಆಗಿ ಅವರು ರಿಕವರಿ ಆಗಿ ಈ ಒಂದು ಟಾಸ್ಕ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ನರ್ಕದ ಟೀಮಲ್ಲಿರುವಂಥ ಶಶಿ ಏನಿದ್ದಾರೆ, ಸೊ ಅವರು ಕೂಡ ಈ ಒಂದು ಟಾಸ್ಕ್ನಲ್ಲಿ ತುಂಬಾ ಚೆನ್ನಾಗಿ ಆಡ್ತಾ ಇರ್ತಾರೆ. ಆ ಒಂದು ಬಾಲ್ನ ಡಿಫೆಂಡ್ ಮಾಡ್ಕೋಬೇಕು, ಕಾಪಾಡ್ಕೋಬೇಕು ಅಂತ ಹೇಳಿರ್ತಾರೆ. ಸೊ ಅವರು ಎಲ್ಲರನ್ನೂ ಕೂಡ ಎಳೆದು ಹಿಂದಕ್ಕೆ ಎಸಿತಾ ಇರ್ತಾರೆ. ಆಪೋಸಿಟ್ ಟೀಮ್ನಲ್ಲಿ ಸ್ವರ್ಗದಲ್ಲಿರುವವರು ಕೂಡ ಅದೇ ರೀತಿ ಮಾಡ್ತಾ ಇರ್ತಾರೆ. ಈ ಒಂದು ಟಾಸ್ಕ್ ಎರಡನೇ ಹಂತ ಮುಗಿಯೋಕ್ಕೆ ಬಂದಿರ್ತದೆ. ಆ ಒಂದು ಟೈಮ್ನಲ್ಲಿ ಅವರು ತುಂಬಾ ಸುಸ್ತಾಗಿ ಅವ್ರಿಗೆ ಒಂದು ಇಂಜುರಿ ಆಗಿ ಸೊ ಅವರ ಎನರ್ಜಿ ಎಲ್ಲ ಕಳ್ಕೊಂಡಿರ್ತಾರೆ. ಅವಾಗ ಎಲ್ಲರೂ ಕೂಡ ತುಂಬಾ ಗಾಬರಿ ಆಗಿರ್ತಾರೆ. ಅದೇ ಟೈಮ್ನಲ್ಲಿ ಬಿಗ್ ಬಾಸ್ ಅವರು ಮಧ್ಯೆ ಎಂಟ್ರಿ ಕೊಟ್ಟು ಎಲ್ಲರಿಗೂ ಕೂಡ ಸೊ ಆ ಒಂದು ಆಟದ ಉದ್ದೇಶ ಎಲ್ಲ ಮರ್ತಿದ್ದೀರಾ, ಆಟ ಯಾವ ರೀತಿ ಆಡಬೇಕು ಏನು ಎಲ್ಲನೂ ಕೂಡ ತಿಳಿಸ್ಕೊಡ್ತಾರೆ. ಸೊ ತಿಳಿಸ್ಕೊಟ್ಟು ಶಶಿರ್ ಅವ್ರನ್ನ ಕನ್ಫೆಷನ್ ರೂಮ್ಗೆ ಕರ್ಕೊಬಂದು ಅವ್ರಿಗೆ ಏನೆಲ್ಲ ಪ್ರಾಬ್ಲಮ್ ಆಗಿದೆ ಎಲ್ಲನೂ ಕೂಡ ಡಾಕ್ಟರ್ ಅವರು ಚೆಕ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಬಿಗ್ ಬಾಸ್ನಲ್ಲಿ ಸ್ಟಾರ್ಟಿಂಗ್ ಅಂದರೆ ಮೊದಲನೇ ದಿನದಿಂದನೇ ಈ ಒಂದು ಜಗಳನ ಶುರುವಾಗಿದೆ. ಸೊ ಈಗಷ್ಟೇ ಅಂದರೆ ನಿನ್ನೆ ಅಷ್ಟೇ ಬಿಗ್ ಬಾಸ್ ಬಿಟ್ಟು ಹೋಗ್ತೀನಿ, ಬಿಗ್ ಬಾಸ್ ಮೇಲೆ ಕೇಸ್ ಹಾಕ್ತೀನಿ ಅಂತಿದ್ದಂತಹ ಲಾಯರ್ ಅವರು ಈಗ ಕೂಲ್ ಆಗಿದ್ದಾರೆ, ಎಲ್ಲರ ಜೊತೆ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದನ್ನು ಬಿಟ್ಟರೆ ಈ ಒಂದು ಟಾಸ್ಕ್ನ ಮಧ್ಯೆ ಎಲ್ಲ ಸ್ಪರ್ಧಿಗಳು ಕೂಡ ತುಂಬಾ ಜಗಳ ಆಡ್ತಾ ಇದ್ದಾರೆ. ಸೊ ನೋಡೋಣ ಗೈಸ್ ಮುಂದೆ ಯಾವ ರೀತಿ ಆಡ್ತಾರೆ ಅಂತ. ನಿಮಗೆ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ಗೈಸ್, ನೋಡೋಣ.